ಆ, ಹೆಣ್ಣು ಅಭಿಮಾನಿಗಳು ಕೂಡ ಜಾಸ್ತಿ ಇದ್ದಾರೆ.
ಹ್ಮ್
ನಿಮ್ಮ ಮನಸ್ಸನ್ನ ಕದ್ದಂತಹ ಗೆಳತಿ ಯಾರಾದ್ರೂ ಇದ್ದಾರಾ? ಪ್ರೀತಿ ಗೀತಿ ಇದೆಯಾ ನಿಮ್ಗೆ ಹೊರಗೆ ಅಂತ ಮುಕ್ತವಾಗಿ ಹೇಳೋದಾದ್ರೆ?
<laughs> ಇಲ್ಲ, ಆ ಥರದ್ದು ಆ, ಪ್ರೀತಿ ಗೀತಿ ಅಂತ ಸದ್ಯಕ್ಕೆ ಏನೂ ಇಲ್ಲ. ಅಪ್ಪ ಅಮ್ಮ ಏನು ನೋಡ್ತಾರೋ ನೀಟಾಗಿ ಹೋಗಿ ಅಪ್ಪ ಅಮ್ಮ ಹೇಳಿದವ್ರನ್ನ ಮದುವೆ ಆಗೋದು.
ಡೈರೆಕ್ಟ್ ಮದುವೆ ಆಗ್ತೀನಿ. ಹ್ಮ್.
ಬಟ್ ಸ್ನೇಹಿತರು ತುಂಬ ಜನ ಇದ್ದಾರೆ.
ಹಾಂ ಹಾಂ.
ನನ್ನ ಬೆಸ್ಟ್ ಫ್ರೆಂಡ್ ಅಂದರೆ ಹುಡುಗಿರ ವಿಚಾರ ಅಂತ ಹೇಳಿದಾಗ ನನ್ನ ಬೆಸ್ಟ್ ಫ್ರೆಂಡ್ ನಿಶಾ ಅಂತ ಒಬ್ಬರಿದ್ದಾರೆ.
ಹ್ಮ್.
ನಾನು ಅವರು ಒಂದು ಪ್ರಾಜೆಕ್ಟ್ನ ಒಟ್ಟಿಗೆ ಮಾಡಿದ್ವಿ. ಸೊ ಆಗ್ಲಿಂದ ನಾವಿಬ್ಬರು ತುಂಬ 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 ಕ್ಲೋಸ್ ಫ್ರೆಂಡ್ಸ್.
ಹ್ಮ್. ಹ್ಮ್.
ಸೊ ಇವಾಗ ಆ ಗ್ಯಾಂಗ್ಗೆ ಐಶ್ವರ್ಯ ಸೇರ್ಕೊಂಡಿದ್ದಾಳೆ.
ಹ್ಮ್.
ಸೊ ಈ ಒಂದು ಫ್ರೆಂಡ್ಶಿಪ್ ತುಂಬ ಇದೆ ನನಗೆ ಹೊರಗಡೆ.
ಓಕೆ. ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ರಿಯಲ್ ಆಟ ಅಂತ ಆಡ್ತಿರುವಂಥವ್ರು ಯಾರು ನಿಮ್ಮ ಪ್ರಕಾರ ಅಂತ ಹೇಳಿ?
ಹ್ಮ್
ಯಾಕಂದ್ರೆ ಒಬ್ಬೊಬ್ರು ಒಂದೊಂದ್ಸತಿ ಒಂದೊಂದ್ ಥರ ಕಾಣ್ತಾರೆ ನಮಗೆ.
ಹ್ಮ್ ಹ್ಮ್
ಅದರಲ್ಲಿ ಪರ್ಫೆಕ್ಟಾಗಿ ಕಂಡಿದ್ದಂದ್ರೆ ನೀವು, ಅದನ್ನ ಬಿಟ್ಟು ರಿಯಲ್ ಅಂತ ಅನ್ಸಿದ್ದು ಯಾರು ಅಂತ ಹೇಳಿ ನಿಮಗೆ ನಿಮಗೆ ಪರ್ಸ್ನಲಿ?
ಹ್ಮ್ ಹ್ಮ್ ಹನುಮಂತು.
ಹನುಮಂತ, ಹೌದು.
ಹನುಮಂತು ಹನುಮಂತು ಅವನಿಗೆ ಮನಸ್ಸಲ್ಲಿ ಏನಿದೆಯೋ ಅದನ್ನು ನೇರವಾಗಿ ಹೇಳುವಂಥ ವ್ಯಕ್ತಿತ್ವ ಅದು.
ಓಕೆ. ಹ್ಮ್ ಹ್ಮ್
ಅವನಿಗೆ ಅನಿಸಿದ್ದನ್ನು ಯಾವುದೇ ಫಿಲ್ಟರ್ ಇಲ್ದಂಗೆ ಡೈರೆಕ್ಟಾಗಿ ಹೇಳ್ಬಿಟ್ಟು, ನಾಮಿನೇಷನ್ನೋ ಕಳಪೆನೋ ಏನೋ ಒಂದು ಅವನಿಗೆ ಅನ್ ಅನಿಸಿದ್ದ ಅಭಿಪ್ರಾಯಗಳನ್ನು ನೇರವಾಗಿ ಹೇಳುವಂಥ ವ್ಯಕ್ತಿ ಅವನು.
ಹ್ಮ್
ಸೊ ಈ ಆ ಮನೆಯಲ್ಲಿ ಅಥವಾ ಬಿಗ್ ಬಾಸ್ ಮನೆಯಲ್ಲಿ ತುಂಬ ರಿಯಲಿಸ್ಟಿಕ್ ಆಗಿರುವಂಥ ವ್ಯಕ್ತಿ ಅಂದರೆ ಹನುಮಂತು.
ಹ್ಮ್. ಓಕೆ, ಲಾಯರ್ ಜಗದೀಶ್ ಅವ್ರನ್ನ ನೆನ್ಪು ಮಾಡ್ಕೊಳ್ತೀರಾ?
ತುಂಬ ನೆನ್ಪು ಮಾಡ್ಕೋ ತುಂಬ ನೆನ್ಪು ಮಾಡ್ಕೋತೀವಿ. ಆ್ಯಂಡ್ ಈ ಒಂದು ಒಂದಷ್ಟು ವಾರಗಳಲ್ಲಿ ಅವ್ರನ್ನ ನೆನ್ಪು ಮಾಡ್ಕೊಳ್ಳದೇ ಇರೋಂಥ ದಿನಗಳೇ ಇಲ್ಲ.
ಹಾಂ.
ಏ, ಜಗದೀಶ್ ಸರ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದಲ್ವಾ, ಎಷ್ಟು ಫನ್ ಮಾಡ್ಕೊಂಡಿರೋರು, ಎಷ್ಟು ಚೆನ್ನಾಗಿರ್ತಿತ್ತು, ನಾವೇ ಎಲ್ಲೋ ಒಂಚೂರು ಎಡವು ಬಿಟ್ವಾ, ಇಡೀ ಮನೆ ಎಲ್ಲೋ ತಿರುಗಿದ್ದೆ ತಪ್ಪಾಗೋಯ್ತಾ ಅವ್ರ ವಿರುದ್ಧವಾಗಿ, ಅವರು ಹಂಗೆ ಮಾಡ್ತಿದ್ರು, ಅದೆಲ್ಲ ಪಕ್ಕಕ್ಕಿಟ್ಟು ಅವರಲ್ಲಿ ಇದ್ದಂಥ ಜೋವಿಯಲ್ ಸೈಡ್ನ ಯಾರೂ ಗುರ್ತಿಸಕ್ಕೆ ಹೋಗ್ಲಿಲ್ವಾ, ಯಾಕೆ ಹಂಗಾಗೋಯ್ತು ಅಂತ ತುಂಬ ನೆನಪಿಸ್ಕೊಂಡಿದ್ದಿದೆ.
ಹಾಂ. ಹ್ಮ್. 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 ಹ್ಮ್.
ನಾನು ಐಶ್ವರ್ಯ ಮೋಕ್ಷಿತ ಇದನ್ನೇ ಮಾತಾಡ್ಕೋತಾ ಇದ್ವಿ.
ಹ್ಮ್.
ಅವ್ರಿದ್ರಿದ್ರೆ ತುಂಬ ಫನ್ನಾಗಿ ಹೋಗಿರೋದು ಸೀಸನ್ನು ಅಂತ ಅನಿಸುತ್ತೆ.
ಓಕೆ. ಓಕೆ, ಚೈತ್ರ ಹಿಂದಿನ ದಿನ ಏನು ಮಾಡ್ತಾರೆ ಅಂದರೆ ದೊಡ್ಡ ಬ್ರೇಕಿಂಗ್ ನ್ಯೂಸನ್ನು ಓದ್ತಾರೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಡೇ ಅವರೇ ರಿಯಲ್ ಸುದ್ದಿ ವಾಹಿನಿಗಳಲ್ಲಿ ನ್ಯೂ ನ್ಯೂಸ್ ಹಾಕ್ತಾರೆ.
ಹ್ಞೂ
ಮೀನ್ಸ್ ಅವರು ಹೊರಗೆ ಬರ್ತಾರೆ, ಅವ್ರಿಗೆ ಕೋರ್ಟ್ ಅದು ಇದು ಅಂತ ಇತ್ತು.
ಓ ಹೌದಾ?
ಹೌದು, ಹಿಂದಿನ ದಿನ ಬ್ರೇಕಿಂಗ್ ನ್ಯೂಸ್ ಓದ್ ಬರ್ತಾರೆ sir.
ಹಾಂ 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 television task.
Next day real, ನೆಕ್ಸ್ಟ್ಗೆ ರಿಯಲ್ ಎಲ್ಲ ಚಾನಲ್ಗಳಲ್ಲಿ ಅವ್ರು ನ್ಯೂಸ್ ಹಾಕ್ತಾರೆ.
ಹಾಂ, ಅವರೇ ಬ್ರೇಕಿಂಗ್ ನ್ಯೂಸ್ ಆಗ್ಬಿಡ್ತಾರೆ.
ಅವರೇ ಬ್ರೇಕಿಂಗ್ ನ್ಯೂಸ್ ಆಗಿದ್ರು.
ಓಕೆ, ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಅದ್ರ ಹಿಂದಿನ ವಾರ ಕ್ಲಾಸ್ ಆಗಿತ್ತಲ್ಲ, ದೊಡ್ಡ ಕ್ಲಾಸ್ ಆಗಿತ್ತಲ್ಲ ಚೈತ್ರಂಗೆ.
ಈ ಮ್ಯಾಟ್ರ್ ಗೊತ್ತಾಗಿಲ್ಲ ಮೇ ಬಿ ನಿಮಗೆ.
ಹಾಸ್ಪಿಟ್ಲಿಗೆ ಹೋಗಿ ಬಂದ್ಬಿಟ್ಟು ಇಷ್ಟು ಹೃದಯ ಹೇಳಿದ್ಲು ಎಲ್ರ ಬಗ್ಗೆ. ಸೊ ಮತ್ತೆ ಏನಾದ್ರು ಹೇಳ್ಬಿಟ್ರೆ ಎಲ್ಲೋ ಮತ್ತೆ ದೊಡ್ಡ ಸೀನ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಏನು ಹೇಳ್ಕೊಂಡಿರ್ಲಿಲ್ಲ ಅವ್ರು. ನಮ್ಗೆ ಅವಳು ಹೇಳಿದಿಷ್ಟೇ, ನನಗೆ ಹಾಸ್ಪಿಟ್ಲಿಗೆ ಏನೋ ಇತ್ತು ಅದಕ್ಕೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ಲು ಅವಳು. ಗೊತ್ತಿರಲಿಲ್ಲ ನನಗೆ, ನಿಜವಾಗ್ಲೂ ಗೊತ್ತಿರಲಿಲ್ಲ.
ಹೌದಾ?
ಹಾಂ, <laughs> Breaking news.
ಓಕೆ, ನಾನೇ ಕೊಟ್ಟೆ ನಿಮ್ಗೆ ಬ್ರೇಕಿಂಗ್ ನ್ಯೂಸ್ ಹಂಗಾದ್ರೆ. S, ನಿಮ್ಮ ಪ್ರಕಾರ ಯಾರು ಗೆಲ್ಲಬಹುದು ಅಂತ ಅನ್ಸುತ್ತೆ ಬಿಗ್ ಬಾಸ್ ಮನೆಯಲ್ಲಿ?
ಸದ್ಯಕ್ಕೆ ಆ, ಈಗಿರೋ ಸಿಚುವೇಶನಲ್ಲಿ ನನಗೆ ಒಂದು ಹೆಸರು ತಲೆಗೆ ಬರ್ತಿಲ್ಲ.
ಹ್ಮ್.
Because big boss ಆಟದಲ್ಲಿ ಪ್ರತಿ ವಾರನೂ ಪ್ರತಿಯೊಬ್ಬರು ನೀವೇ ಹೇಳೋದಾಗೆ ತುಂಬ ಚೇಂಜ್ ಆಗ್ತಾ ಹೋಗ್ತಾರೆ.
ಹ್ಮ್. ಹ್ಮ್.
ಆ, ಪ್ರತಿ ವಾರನೂ ಒಬ್ಬೊಬ್ಬರು ಗೆಲ್ಲೋ ಹತ್ತಕ್ಕೆ ಹಂತಕ್ಕೆ ತುಂಬ ಹತ್ತಿರ ಹೋಗ್ತಿದ್ದಾರೆ ಅಂತ ಅನಿಸ್ತಾ ಹೋಗುತ್ತೆ.
ಹ್ಮ್.
ಸೊ ಈ ಒಂದು ಪೊಸಿಷನಲ್ಲಿ ಯಾರೋ ಒಬ್ಬರು ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಕ್ಲಿಯರ್ ಜಡ್ಜ್ಮೆಂಟ್ ನನಗಿಲ್ಲ ಇನ್ನು.
ಹ್ಮ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.